ಶ್ರೀ ಗುರುಭ್ಯೋ ನಮಃ. ಶ್ರೀ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯೇ ನಮಃ. ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಕಿರಣ್ ಶಾಸ್ತ್ರಿಗಳು ಮಾತಾಡ್ತಾ ಇರೋದು. ಹಿಂದಿನ ವಿಡಿಯೋದಲ್ಲಿ ಸಂಕಲ್ಪದವರೆಗೆ ತಿಳಿಸಿಕೊಳ್ಳಲಾಗಿತ್ತು. ಮುಂದುವರೆದು ಶಿವಧ್ಯಾನ. ಶಾಂತಂ ಪದ್ಮಾಸನಸ್ಥಂ ಶಶಿಧರ ಮುಕುಟಂ ಪಂಚವಕ್ತ್ರಂ ತ್ರಿನೇತ್ರಂ ಶೂಲಂ ವಜ್ರಂಚ ಖಡ್ಗಂ ಪರಶಮಭಯದಂ ದಕ್ಷಭಾಗೆ ವಹಂತಂ ನಾಗಂ ಪಾಶಂಚ ಕಂಠ ಪ್ರಳಯವತವಹಂ ಸಾಂಕುಶಂ ಮಾಮಭಾಗೆ ನಾನಾಲಂಕಾರದೀಪ್ತಸ್ಫಟಿಕಮಣಿನಿಭಂ ಪಾರ್ವತೀ ಶಮಾಮಿ ಹೃತ್ಪದ್ಮಂ ಶಿವಧರ್ಮಕಂದಸಹಿತಂ ಸುಜ್ಞಾನನಾಳಂ ತಥಾ ನಿತ್ಯೈಶ್ವರ್ಯದಳಾಷ್ಟಕಂ ಶಶಿನಭಂ ವೈರಾಗ್ಯ ಸತ್ಕರ್ಣಿಕಂ ಶ್ರೀರುದ್ರೇಶ್ವರ ಕೇಸರಾನ್ವಿತಮಿತಂ ಸಂಚಿತ್ತ ತನ್ಮಧ್ಯಮೇ ಸೂರ್ಯೇಂದೋದನವೈನಿ ಮಂಡಲಗತಂ ಧ್ಯಾಯೇ ಶಿವಂ ಚಿನ್ಮಯಂ ಧ್ಯಾಯೇ ಶಿವಂ ಚಿನ್ಮಯಂ. ಇದು ಮಂತ್ರವನ್ನು ಹೇಳ್ತಾ ಶಿವಧ್ಯಾನವನ್ನು ಮಾಡಬೇಕು. ಇದೇ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.